ಹಳೆಯ ಕಾಲದಲ್ಲಿ ಹಿಮವಂತ ಪರ್ವತದ ಪಾದದಲ್ಲಿ ಒಂದು ಪುಟ್ಟ ಊರು ಇತ್ತು. ಅದು ಮಣಿಕೋಟೆ. ಮನುಷ್ಯರಿಗೂ ದೇವತೆಗಳಿಗೂ ಸಂಪರ್ಕವಿದ್ದ ಕಾಲ. ಆ ಊರಿನ ಮಧುರವಾಣಿ ಎಂಬ ವೃದ್ಧ ಸಪ್ತಶ್ರೀ ದೇವಾಲಯದ ಪೂಜಾರಿಯಾಗಿದ್ದಳು. ಅವಳು ಪ್ರತಿನಿತ್ಯ ದೇವಾಲಯದಲ್ಲಿ ಅರ್ಚನೆ ಮಾಡುವಾಗ ಒಂದು ರೀತಿಯ ಗಾಢ ಧ್ವನಿ ಕೇಳಿಸುತ್ತಿತ್ತು. ಅದು ಮನುಷ್ಯರ ಧ್ವನಿಯಲ್ಲ, ದೇವತೆಗಳ ಸಂದೇಶ. ಒಂದು ದಿನ ಮಧುರವಾಣಿಗೆ ಕನಸಿನಲ್ಲಿ ತೋರಿಸಿತು, ಹಳೆಯ ಹಗ್ಗವೊಂದು ಬಾವಿಯೊಳಗೆ ಇಳಿಯುತ್ತಿದೆ. ಅದರ ಕೆಳಗೆ ದೀಪದ ಬೆಳಕಿನಲ್ಲಿ ಚಿನ್ನದ ಪಾತ್ರೆಯಲ್ಲಿದ್ದ ಅಮೃತ. ದೇವತೆಗಳ ಧ್ವನಿಯು ಕಿವಿಗೆ ಕೇಳಿಸಿತು, ಅಮೃತವು ಮಣ್ಣಿನಲ್ಲಿ ಮುಳುಗಿದೆ. ಅದನ್ನು ಪ್ರಪಂಚದ ರಕ್ಷಣೆಗಾಗಿ ಬಳಸಬೇಕಾದ ಸಮಯ ಸಮೀಪಿಸುತ್ತಿದೆ. ಮಧುರವಾಣಿಯು ಊರಿನ ರಾಜನಾದ ದಿವ್ಯವರ್ಮನನ್ನು ಭೇಟಿಯಾಗಿ ತನ್ನ ಕನಸಿನ ಕುರಿತು ವಿವರವಾಗಿ ಹೇಳಿದಳು. ರಾಜನು ಆರಂಭದಲ್ಲಿ ನಂಬಲಿಲ್ಲ. ಆದರೆ ಮಧುರವಾಣಿಯ ಮಾತುಗಳ ಹಿಂದಿರುವ ಶಕ್ತಿ ಮತ್ತು ಆತುರ ನೋಡಿ ಮಾಂತ್ರಿಕ ಸಮಿತಿ, ಜ್ಯೋತಿಷಿಗಳು ಮತ್ತು ಶಾಸ್ತ್ರಜ್ಞರನ್ನು ಕರೆಯಲಾಗಿತ್ತು. ಅವರು ಪುರಾತನ ಶಾಸ್ತ್ರಗಳಲ್ಲಿ ಓದಿದ ಒಂದು ಉಲ್ಲೇಖವನ್ನು ಕೊನೆಗೆ ಪತ್ತೆಹಚ್ಚಿದರು. ಯುಗಾಂತ್ಯದ ಸನ್ನಿವೇಶದಲ್ಲಿ ಅಮೃತವು ಮರಣವನ್ನು ಮೀರುವವನಿಗೆ ದಿಕ್ಕು ತೋರಿಸುತ್ತದೆ. ಇದನ್ನು ಕೇಳಿದ ದಿವ್ಯವರ್ಮನು ಒಂದು ತಂಡವನ್ನು ರಚಿಸುತ್ತಾನೆ. ಆಚಾರ್ಯ ಶಂಕರನಾಥ, ವೇದಶಾಸ್ತ್ರದಲ್ಲಿ ತಜ್ಞ. ಯೋಧ ಧ್ರುವಕೇತು, ಧೈರ್ಯ ಮತ್ತು ಬುದ್ಧಿಯ ಮಿಶ್ರಣ. ಮಾಲತಿ, ವನಜೀವನದಲ್ಲಿ ಪರಿಣಿತ ಯುವತಿ. ಅಗ್ನಿ, ರಾಜ್ಯದ ನೇಪಥ್ಯ ಗೌಪ್ಯಚರ. ಇವರನ್ನು ಮಧುರವಾಣಿಯ ಮಾರ್ಗದರ್ಶನದಲ್ಲಿ ಹಿಮಪರ್ವತಗಳತ್ತ ಕಳುಹಿಸಲಾಗುತ್ತದೆ. ಹಿಮಪರ್ವತದ ಮಾರ್ಗವನ್ನು ತಲುಪಲು ಮೂರು ದಿನಗಳ ಕಾಲದ ಪಾದಯಾತ್ರೆಯೇ ಅವಶ್ಯಕ. ಚಳಿ, ಕತ್ತಲೆ, ಹಿಮದ ಬಿರುಕು ಮತ್ತು ನಿಶ್ಶಬ್ದ ತೀವ್ರತೆಯ ಮಧ್ಯೆ ಶೋಧಕ ತಂಡ ತಮ್ಮ ಪಥವನ್ನು ತೊಟ್ಟಿತು. ಮೊದಲ ರಾತ್ರಿ ಅವರು ತಂಗಿದ್ದು ಎದೆಗುಂದಿಸುವ ಜಾಗ, ಒಂದು ಪಾತಾಳದ ಹಳೆ ಗೂಡು, ಕಾಲಕಾಲಕ್ಕೆ ಋಷಿಗಳ ಧ್ಯಾನ ಸ್ಥಳವಾಯಿತು ಎಂಬುದಾಗಿ ಶಂಕರನಾಥನ ಶಾಸ್ತ್ರಜ್ಞಾನದಿಂದ ತಿಳಿಯಿತು. ಶಂಕರನಾಥ, ಈ ಜಾಗವನ್ನು ಮೌನಪರ್ವ ಎನ್ನುತ್ತಾರೆ. ಇಲ್ಲಿ ಮಾತು ಮಾಡುವುದೇ ನಿಷಿದ್ಧ. ಈ ಸ್ಥಳದ ಶಕ್ತಿ ನಿಮ್ಮ ಒಳಗಿನ ಶಕ್ತಿಯನ್ನು ಕೇಳುತ್ತದೆ. ಎಚ್ಚರ. ಅಲ್ಲಿ ಎಲ್ಲರೂ ಶಾಂತವಾಗಿ ಕುಳಿತರು. ಮಾಲತಿ ತನ್ನ ಹೃದಯದೊಳಗಿನ ಧ್ವನಿಗಳನ್ನು ಕೇಳಿದಳು. ಚಿಟ್ಟೆಗಳು, ಹಕ್ಕಿಗಳು, ಮರಗಳು ಎಲ್ಲವೂ ನಿಂತಂತೆ ತೋರಿಸುತ್ತಿದ್ದವು. ಆದರೆ ಆ ಮೌನದೊಳಗೆ ಒಂದು ರಹಸ್ಯವಿತ್ತು. ಮಾಲತಿ ಕಣ್ಣಿನ ಮಿಡಿತ ನಿಲ್ಲಿಸಿದಂತೆ ತನ್ನ ಮಡಿಲಿನಲ್ಲಿದ್ದ ವೃಕ್ಷಪರ್ಣದ ಆಳವಾದ ಚಿಹ್ನೆಯನ್ನು ಗಮನಿಸುತ್ತಾಳೆ. ಅದು ಮಿಗಿಲಾದ ಬೆಳಕಿನಿಂದ ಹೊಳೆಯುತ್ತಿತ್ತು. ಅದು ಅ ವೃಕ್ಷ ಚಿಹ್ನೆ, ಆ ಬಾವಿಗೆ ದಾರಿ ತೋರಿಸುವ ಪ್ರಾಚೀನ ಸಂಕೇತ. ದ್ವಿತೀಯ ದಿನ ತಂಡವು ಪರ್ವತದ ತಿರುವಿನಲ್ಲಿ ಕಾಣದ ದಾರಿ ಹಿಡಿದಿತು. ಬತ್ತೆಯ ಎತ್ತರವಿರುವ ಹಿಮದ ಅರಣ್ಯ ಮಧ್ಯೆ ಬಲು ಕಡಿಮೆ ಬೆಳಕು. ಆದರೆ ಅಲ್ಲಿ ಬಿದ್ದ ಒಂದು ಕುಲುಮೆಯ ಶಿಲಾಶಾಸ್ತ್ರ ಅವರ ಪಾದದಲ್ಲಿ ಬಿದ್ದುಕೊಂಡಿತು. ಅಗ್ನಿ ಮೂಕವಾಗಿ ಹಸ್ತ ಸಂಯೋಜನೆ ಮಾಡುತ್ತ ಅವನ ಕೈ ಚಿಹ್ನೆಯರ್ಥ, ಇದೊಂದು ರಕ್ಷಾಶಿಲೆ, ಇದಕ್ಕಿಂತ ಮುಂಚೆ ಯಾರೋ ಇಲ್ಲಿ ಹೋಗಿದ್ದಾರೆ. ಅವರಿಗೋಸ್ಕರ ತೊಂದರೆ ಆಗುವ ಮುನ್ನ ಧ್ರುವಕೇತು ತನ್ನ ತೀಕ್ಷ್ಣ ತಲವಾರದಿಂದ ಸುತ್ತಲ ವೃಕ್ಷಗಳ ಗಡಿಯನ್ನು ಕತ್ತರಿಸುತ್ತಿದ್ದ. ಆದರೆ ಆ ಹೊತ್ತಿಗೆ ಏನೋ ವಿಚಿತ್ರವಾಗಿ ಆ ಮರದಿಂದ ರಕ್ತ ಹೊರಟಿತು. ಮಾಲತಿ ಇವು ಸಾಮಾನ್ಯ ಮರಗಳಲ್ಲ, ಪಾತಾಳದ ರಕ್ಷಕ ಮರಗಳು. ಇವು ಮಾನವನ ಅಹಂಕಾರಕ್ಕೆ ಪ್ರತಿಕ್ರಿಯಿಸುತ್ತವೆ. ಆ ಕ್ಷಣದಲ್ಲಿ ಶಂಕರನಾಥನು ಮಂತ್ರ ಜಪಿಸಿ ಸುತ್ತಲ ವಾತಾವರಣವನ್ನು ಶಾಂತಗೊಳಿಸುತ್ತಾನೆ. ಧ್ರುವಕೇತು ಕಳವಳದಿಂದ, ಇದು ಪರ್ವತವಲ್ಲ ಶಂಕರ ಮ್ಯೂನೈ, ಇದು ಒಂದು ಜೀವಂತ ಲೋಕ. ಮೂರನೇ ದಿನದ ತಡರಾತ್ರಿ ಅವರು ತಲುಪಿದರು ಒಂದು ದಡದಂತಹ ಬಂಡೆಯ ಮೇಲ್ಭಾಗ. ಅಲ್ಲಿ ಕಾಣಿಸಿತು ಬೃಹತ್ ಶಿಲಾಮಂದಿರ. ಶಿಲೆಗಳ ಮೇಲೆ ಗಣಿತದ ಶಬ್ದ, ನಾಭಿಚಕ್ರದ ನಕ್ಷೆ ಮತ್ತು ಕಾಲಘಟ್ಟದ ಗಣನೆಗಳಿದ್ದವು. ಆಗ ಮಾಲತಿಯ ಕೈಯಲ್ಲಿ ಹೊಳೆಯುತ್ತಿರುವ ಚಿಹ್ನೆ ಈಗ ರಕ್ತದಂತೆ ಬದಲಾಗುತ್ತಿದ್ದಂತೆ ಶಿಲೆಯೊಳಗಿಂದ ಧ್ವನಿ ಕೇಳಿಬಂತು. ಏನು ಬೇಕು ನಿಮಗೆ? ಅಮೃತವೋ ಅಥವಾ ನಿಮಗೆ ನಿಮ್ಮ ನಾಶವೋ? ಆ ಶಿಲೆಯು ನಿಧಾನವಾಗಿ ತಿರುವು ತಿರುವಾಗಿ ಕ್ರಮೇಣ ತೆರೆದು ಹೋಗುವಂತೆ ಕಂಡಿತು. ಅದರೊಳಗೆ ಕತ್ತಲೆಯೊಡನೆ ಇಣುಕುತ್ತಿದ್ದವು ಎರಡು ಕೆಂಪು ಕಣ್ಣುಗಳು. ಅದೇ ಕಾಲಜಿತ್, ಶಿಲಾಶಾಪದಿಂದ ಶತಮಾನಗಳಿಂದ ತೂರಿಕೊಂಡಿದ್ದ ರಾಕ್ಷಸ. ಈ ಎಲ್ಲದನ್ನೂ ದೂರದಿಂದ ನೋಡುತ್ತಿದ್ದ ಕಾಲಜಿತ್ ಶಿಲೆಗಳ ಹಿಂದಿನಿಂದ ತನ್ನ ಕ್ರೂರನಗೆಯಿಂದ ಹೊರಬಂತು. ಈ ಬಾರಿ ಅವನ ರೂಪ ಬದಲಾಗಿತ್ತು. ಶಕ್ತಿಯ ಚುರುಕು, ನಿಗೂಢ ಮಾತು ಮತ್ತು ಅಗ್ನಿಯಂತೆ ಹೊಳೆಯುವ ದೇಹ. ಅಮೃತ ನನ್ನದು. ನಾನು ಶತಮಾನಗಳಿಂದ ನಿರೀಕ್ಷಿಸುತ್ತಿದ್ದೆ. ಮಾನವನ ಧರ್ಮ ಹೀಗೆ ಕುಸಿದಿರುವಾಗ ನಾನು ಮಾತ್ರ ಅದನ್ನು ಪಾಲನೆ ಮಾಡಬಲ್ಲೆ. ಅವನು ಶಕ್ತಿ ಬಳಸಿ ಬಾವಿಯೊಳಗೆ ಧಾವಿಸಿದ. ಧ್ರುವಕೇತು ಅವನನ್ನು ತಡೆಯಲು ಮುಂದಾದ. ಅವರ ನಡುವೆ ತೀವ್ರ ಹೋರಾಟವಾಯಿತು. ಶಿಲೆಗಳು ಚೂರಾಗಿ ಬಿದ್ದವು. ಮಾಲತಿ ಬಾವಿಯ ಎದುರಿನಲ್ಲಿ ಕೈ ಕಟ್ಟಿ ನಿಂತಳು. ಅವಳ ಧ್ವನಿ ಪ್ರಬಲವಾಗಿ ಹೊಡೆಯಿತು. ಅಮೃತವು ಯಾರನ್ನೂ ನೋಡದು. ಅದು ಶುದ್ಧತೆಯನ್ನು ಮಾತ್ರ ಗುರುತಿಸುತ್ತದೆ. ಬಾವಿಯೊಳಗಿನ ಬೆಳಕು ಒಮ್ಮೆ ಹೊಳೆಯುವಂತೆ ಮಾಡಿತು. ಆಗಲೇ ಕಾಲಜಿತ್ ತಾನೇ ಶಿಲೆಯಾಗಿದ್ದಂತೆ ಬಿದ್ದ. ಅವನ ಶಕ್ತಿ ಶೋಷಿತಗೊಂಡಿತು. ಮಾಲತಿಯು ತನ್ನ ಕೈಯಿಂದ ಬಾವಿಯ ನೀರಿನ ಹೊರಭಾಗವನ್ನು ತೋಡಿ ಆ ನೀರನ್ನು ಮಣ್ಣಿಗೆ ಚಿಮ್ಮಿದಳು. ಆ ಕ್ಷಣದಿಂದ ಶಿಲೆಗಳ ಮಧ್ಯದಲ್ಲಿ ಚಿಟ್ಟೆಗಳು ಹುಟ್ಟಿದವು. ಹುಲ್ಲು ಪುನಃ ಹಸಿರು ಹೊಂದಿತು. ಶಂಕರನಾಥನು ಕಣ್ಣೀರೊಂದಿಗೆ ಹೇಳಿದರು, ನಾವು ಅಮೃತವನ್ನು ಪಡೆದಿಲ್ಲ, ನಾವು ಅಮೃತವನ್ನು ಎತ್ತಲಿಲ್ಲ, ನಾವು ಅದನ್ನು ಹಂಚಿದೆವು. ಇದೇ ಅಮೃತದ ನಿಜವಾದ ಧರ್ಮ. ಆಗ ಧ್ರುವಕೇತು ಮುಂದೆ ಬಂದನು. ಶಕ್ತಿ, ಧೈರ್ಯ ಮತ್ತು ನಿಯಮದ ಪ್ರತೀಕವಾಗಿ ನಿಂತ ಅವನ ಶರೀರ ಮಂತ್ರಪಠಣದ ಜೊತೆ ತೋಳನ್ನು ಎತ್ತಿತು. ಶಂಕರನಾಥನು ಶೀಲವಚನಗಳಿಂದ ಕಾಲಜಿತನ ಶಕ್ತಿಯನ್ನು ತಾತ್ಕಾಲಿಕವಾಗಿ ನಿಗ್ರಹಿಸುತ್ತಾನೆ. ಮಹದ್ವಾರದೊಳಗೆ ಒಂದು ವಿಶಿಷ್ಟ ಜಗತ್ತು, ಕಾಲದಿಗಿಂತ ಹೊರಗಿರುವ ಸ್ಥಳ. ಅಲ್ಲಿ ಬಾವಿಯೊಳಗೆ ಅಮೃತದ ಬೆಳಕು ಮಿಂಚುತ್ತಿದೆ. ಆದರೆ ಬಾವಿಯ ಬಳಿ ಒಂದು ಶಿಲಾಸನ. ಅಮೃತ ಒಬ್ಬನಿಗೆ ಮಾತ್ರ, ಆದರೆ ಬಳಸುವ ಹಕ್ಕು ಎಲ್ಲರಿಗಾಗಿ. ತಂಡದಲ್ಲಿನ ಧ್ರುವಕೇತು ಬಾವಿಗೆ ಇಳಿಯುತ್ತಾನೆ. ಆದರೆ ಅವನು ಅಮೃತವನ್ನು ಸ್ಪರ್ಶಿಸಿದ ಕ್ಷಣವೇ ಅವನು ಕಾಲದಲ್ಲಿ ಹರಿದು ಬಿಟ್ಟು ಹೋಗುತ್ತಾನೆ. ಮಾಲತಿಗೆ ಏನೋ ಆಗಿತೋ ಎಂಬ ಭಯ. ಆದರೆ ಧ್ರುವಕೇತು ಕಾಲವ್ಯೂಹದಿಂದ ಮತ್ತೆ ಹೊರಬಂದು ಹೇಳುತ್ತಾನೆ, ನಾನೊಂದು ಭವಿಷ್ಯದ ಚಿತ್ರವನ್ನೇ ನೋಡಿ ಬಂದಿದ್ದೇನೆ. ಮಹಾಭಯಂಕರ ಭೂಮಿಕಂಪ, ನರಹತ್ಯೆ, ವಿಪತ್ತು. ಈ ಅಮೃತವನ್ನು ನಾವಿಲ್ಲಿ ಸೌಮ್ಯಮತಿಯಾಗಿ ಬಳಸಬೇಕು, ಕೇವಲ ಸ್ವಾರ್ಥಕ್ಕೆ ಅಲ್ಲ. ಅವರನ್ನು ಹಿಂತಿರುಗಿದಾಗ ಮಣಿಕೋಟೆಯ ಜನತೆ ಉತ್ಸಾಹದಿಂದ ಬರಮಾಡಿಕೊಳ್ಳುತ್ತಾರೆ.
ಆದರೆ ಧ್ರುವಕೇತು ಮತ್ತು ತಂಡ ಅಮೃತವನ್ನು ಜನರಿಗೆ ನೇರವಾಗಿ ನೀಡದೆ ಅದನ್ನು ಸತ್ಯಶೀಲತೆಯಿಂದ ಬಳಕೆ ಮಾಡಲು ಒಂದು ಗುಪ್ತ ಮಂದಿರ ನಿರ್ಮಿಸುತ್ತಾರೆ. ಅಲ್ಲಿ ಗಂಭೀರವಾಗಿ ಅಸ್ವಸ್ಥರಾದವರಿಗೆ ಮಾತ್ರ ಮಾರ್ಗ ನೀಡಲಾಗುತ್ತದೆ. ಮಧುರವಾಣಿಯು ಅಂತ್ಯಕಾಲದಲ್ಲಿ ಹೇಳಿದಳು, ಅಮೃತ ಅಂದರೆ ಜೀವವಲ್ಲ, ಅದು ನಿಜವಾದ ಧರ್ಮ. ಅದರ ಮೂಲಕ ಜೀವ ಉಳಿಯುತ್ತದೆಯಾದರೆ ಮಾತ್ರ ಅದು ಅಮೃತ.